Hello friends, welcome back to my channel. ಇವತ್ತು ಹೇಗೆ ಗೋಧಿ ಹಿಟ್ಟು ಹಾಗೂ ಬೆಲ್ಲನ ಯೂಸ್ ಮಾಡಿಕೊಂಡು nuts ಕೇಕ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಗೋಧಿ ಹಿಟ್ಟು ಒಂದು ಕಪ್, ಹಾಲು ಕಾಲು cup, vinegar one tablespoon, refined oil ಕಾಲು cup, baking powder one teaspoon, baking soda ಅರ್ಧ ಟೀ ಸ್ಪೂನ್, ಉಪ್ಪು ಕಾಲು ಟೀ ಸ್ಪೂನ್, ಬೆಲ್ಲದ ಪುಡಿ ಅರ್ಧ cup, vanilla essence one teaspoon, ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಲು, ಬ್ಯಾಟರ್ ಗಟ್ಟಿ ಇದ್ದರೆ, ಇನ್ನೊಂದು ಬೇಕಿಂಗ್ ಮೋಲ್ಡ್. ಮೊದಲಿಗೆ ಕಾಲು ಕಪ್ ಹಾಲಿಗೆ ಒನ್ ಟೇಬಲ್ ಸ್ಪೂನಷ್ಟು ವೆನಿಗರ್ ಹಾಕ್ಕೊಂಡು ಕರ್ಡಲ್ ಮಾಡ್ಕೋಬೇಕು. ಅದು ಮೊಸರು ಥರ ಆಗಬೇಕು. ಒಂದು ಮಿಕ್ಸಿಂಗ್ ಬೌಲ್ಗೆ ಅದನ್ನು ಕರ್ಡಲ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ರಿಫೈನ್ಡ್ ಆಯಿಲ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಬೆಲ್ಲದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಎಲ್ಲ ಐಟಮ್ನು ಚೆನ್ನಾಗಿ ವಿಸ್ಕ್ ಮಾಡ್ಕೋಬೇಕು. ಅದು ಬೆಲ್ಲ ಗಂಟಿಲ್ದೇ ಇರೋ ಹಾಗೆ ನೀಟಾಗಿ ಕರಗಬೇಕು. ಈಗ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ಜರಡಿನ ಇಟ್ಕೊಂಡು ಅದಕ್ಕೆ ಗೋಧಿ ಹಿಟ್ಟು, ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಹಾಗೂ ಉಪ್ಪನ್ನು ಹಾಕ್ಕೊಂಡು ಜರಡಿ ಮಾಡ್ಕೋಬೇಕು. ಎಲ್ಲನೂ ಒಟ್ಟಿಗೆ ಜರಡಿ ಮಾಡ್ಕೋಬಾರ್ದು. ಮೊದಲಿಗೆ ಒಂದು ಕಾಲು ಭಾಗದಷ್ಟು ಜರಡಿ ಮಾಡಿಕೊಂಡು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ಜರಡಿ ಮಾಡಿಕೊಂಡು ಪುನಃ ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಪುನಃ ಇನ್ನೊಂದು ಸತಿ ಒಟ್ಟು ಮೂರು ಬ್ಯಾಚ್ ಮಾಡಿಬಿಟ್ಟು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಅಂದರೆ ಒಟ್ಟಿಗೆ ಜರಡಿ ಮಾಡಿಕೊಂಡ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಈಗ ನೋಡ್ಬೋದು, ಬ್ಯಾಟರ್ ಕನ್ಸಿಸ್ಟೆನ್ಸಿ ಸ್ವಲ್ಪ ತಿಕ್ಕಾಗಿದೆ. ಅದಕ್ಕೆ ನಾವು ಸ್ಟಾರ್ಟಿಂಗಲ್ಲಿ ಹಾಲು ಇಟ್ಕೊಂಡಿದ್ವಲ್ಲ, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಲನ್ನು ನಮಗೆ ರಿಕ್ವೈರ್ಡ್ ಕನ್ಸಿಸ್ಟೆನ್ಸಿ ಬರೋವರೆಗೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಒಟ್ಟು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಲನ್ನ ಆ್ಯಡ್ ಮಾಡಿಕೊಂಡೆ. ಈಗ ನಾನು ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಟ್ಸ್ಗಳು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ನಟ್ಸ್ನ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಗೋಡಂಬಿ, ದ್ರಾಕ್ಷಿ, ಆಮೇಲೆ ಬಾದಾಮಿ, ಎಲ್ ಖರ್ಜೂರ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮುಂಚೆನೇ ಬೇಕಿಂಗ್ ಪ್ಯಾನ್ಗೆ ಬೇಕಿಂಗ್ ಪೇಪರ್ನ ಹಾಕಿ ಎಣ್ಣೆನ ಸವರಿ ರೆಡಿ ಮಾಡ್ಕೊಂಡಿದ್ದೆ. ಆ ಮೋಲ್ಡಿಗೆ ನಾನು ಬ್ಯಾಟರ್ನ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈಗ ಮೋಲ್ಡನ್ನು ಒಂದು ಮೂರು ನಾಲ್ಕು ಸತಿ ಡ್ಯಾಪ್ ಮಾಡಬೇಕು. ಅದರಲ್ಲಿರೋ ಅಂಥ ಏರ್ ಬಬಲ್ಸ್ನ ರಿಲೀಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಮೇಲ್ಗಡೆ ನನಗೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿ ಕಾಣಲಿ ಅಂತ. ನೀವು ಬೇಕಾದರೆ ವಾಲ್ನಟ್, ಎನಿ ನಟ್ಸ್ನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ವಾಲ್ನಟ್ನ ಸ್ಕಿಪ್ ಮಾಡಿದ್ದೀನಿ ಅಷ್ಟೇ.
ಮೊದಲೇ ಪ್ರೀ ಹೀಟ್ ಮಾಡ್ಕೊಂಡಿರೋವಂಥ ಓವನ್ಗೆ ನಾನು ಇಡ್ತಾ ಇದ್ದೀನಿ. ಟೆಂಪ್ರೇಚರ್ನ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಗಿಟ್ಟು ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ಬೇಕಾಗಿದೆ. ನೋಡ್ಬೋದು, ನಾನು ಪಿಕ್ ಮಾಡಿಬಿಟ್ಟು ಚೆಕ್ ಮಾಡ್ತಾ ಇದ್ದೀನಿ, ಪರ್ಫೆಕ್ಟಾಗಿ ಆಗಿದೆ. ಓವನಿಂದ ರಿಮೂವ್ ಮಾಡಾಮೇಲೆ ಕೇಕ್ ಮೇಲೆ ಒಂದು ತೆಳುವಾದ ಬಟ್ಟೆಯಿಂದ ಕವರ್ ಮಾಡಬೇಕು. ಅದು ತಣ್ಣಗಾದ ಮೇಲೆ ನಾವು ಎಷ್ಟು ಈಸಿಯಾಗಿ ಡಿಮೋಲ್ಡ್ ಆಯಿತು ನೋಡ್ಬೋದು. ಸುಮ್ಮನೆ ಬಗ್ಗಿದ ತಕ್ಷಣವೇ ಈಸಿಯಾಗಿ ಬಂತು. ನೋಡ್ಬೋದು ಎಷ್ಟು ನೀಟಾಗಿ ಬೇಕಾಗಿದೆ ಹಾಗೂ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಕೂಡ ಇದೆ. It looks like a plum cake, but ಇದು ಹೆಲ್ತಿಯಾಗಿರುವಂಥ nuts ಕೇಕ್. ನಾವು ಬೆ ಮೇಲ್ಗಡೆ ಆರೆಂಜ್ ಜ್ಯೂಸಿಂದ ನಾನು ಬ್ರಷ್ ಮಾಡ್ತಾ ಇದ್ದೀನಿ, ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಮೈದಾ ಯೂಸ್ ಮಾಡದೆ ಬರೀ ಗೋಧಿ ಹಿಟ್ಟಲ್ಲಿ ಹಾಗೂ ಬೆಲ್ಲನ ಯೂಸ್ ಮಾಡಿಕೊಂಡು ಎಷ್ಟು ಹೆಲ್ತಿಯಾಗಿರೋವಂಥ nuts ಕೇಕ್ನ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಫಾರ್ ಮೋರ್ ರೆಸಿಪೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.